ಊಟ ಮಾಡೋಣ? ಯಾಕೆ ಬೇಡ? ಯಾಕೆ ಬೇಡ ಊಟ?
ನನ್ನ
ನಿನ್ನೆ ಮಾಡಾಯ್ತಾ? ಇವತ್ತು ಸ್ವಲ್ಪ ಮಾಡೋಣ. ಯಾಕೆ ಬೇಡ?
ನನಗೆ ಕುಕ್ಕಲೆ.
ನಿನ್ನೆ ಅಲ್ಲಿ ಕುತ್ಕೊಂಡು ಊಟ ಮಾಡಾಯ್ತಾ? ಮತ್ತೆ ಏನು ಬೇಕು ನಿನಗೆ ಇವಾಗ?
ಅದು.
ಅದು ಅಂದರೆ ಯಾವುದು?
ಅಮ್ಮ, ಅಮ್ಮ, ಅಮ್ಮ.
ಊಟ ಮಾಡೋಕೆ ಎಲ್ಲಿ ನೋವಾಗುತ್ತೆ?
ನೋವು ಕಾಲು.
ಕಾಲು ನೋವಾಗುತ್ತಾ? ಆಮೇಲೆ?
ಆಮೇಲೆ ಕಾಲು.
ಎಲ್ಲಿ ನೋವಾಗುತ್ತೆ?
ಕೈ.
ಊಟ ಮಾಡಿದ್ರೆ ಎಲ್ಲಿ ನೋವಾಗುತ್ತೆ?
ಕಾಲು.
ಕಾಲು ಹೆಂಗೆ ನೋವಾಗುತ್ತೆ ಊಟ ಮಾಡಿದ್ರೆ?
ಅದು ಕಾಲು.
ಕಾಲು ಹೆಂಗೆ ನೋವಾಗುತ್ತೆ ಊಟ ಮಾಡಿದ್ರೆ? ಮತ್ತೆ ಏನು ಬೇಕು ನಿಮಗೆ?
ಅದು.
ಅದು.
ಹ್ಞೂ.
ಅದು ಅಂದರೆ ಯಾವುದು?
ಬೇಕು.
ಬೇಕಾ?
ಅಮ್ಮ ಬೇಕು. ಅಮ್ಮ ಬೇಕು.